ನಮಸ್ಕಾರ ವೀಕ್ಷಕರೇ, ಬಳ್ಳಾರಿಯಲ್ಲಿ ನಡೆದಂತಹ ಗಲಾಟದ ಬಗ್ಗೆ ಒಂದಷ್ಟು ಇವತ್ತು ತಿಳಿಯೋಣ. ಏನೇ ಇರಲಿ, ಇಂಥ ದುರಂತ, ಇಂಥ ಘಟನೆ ನಮ್ಮ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಡೀತಾ ಇದೆ. ಎರಡೂವರೆ ವರ್ಷಗಳಿಂದ ಏನ್ ಕೆಲಸಗಳಾಗಿದೆ ಅನ್ನೋ ರಾಜ್ಯದ ಬಗ್ಗೆ, ಸರ್ಕಾರದ ಬಗ್ಗೆ ಧ್ವನಿ ಎತ್ತಲಿಲ್ಲ. ನೂರೈವತ್ತು ಕೋಟಿ ವಾಲ್ಮೀಕಿ ಹಣವನ್ನ ನುಂಗಿಬಿಟ್ರು, ಅದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ. ಅದ್ಯಾವುದೋ ಒಂದು ಬ್ಯಾನರ್ಗೋಸ್ಕರ ಇವತ್ತು ಎರಡು ಬಣಗಳು ಕಿತ್ತಾಡಿ ಒಂದು ಪ್ರಾಣವನ್ನೇ ತೆಗೆದಿರತಕ್ಕಂಥ ಘಟನೆಯನ್ನು ಇವತ್ತು ರಾಜ್ಯ ದೇಶವೇ ನೋಡ್ತಾ ಇದೆ. ಏನೇ ಇರಲಿ, ಅಲ್ಲಿ ಮಾಡಿದಂಥ ಕಾಂಗ್ರೆಸ್ನ ಕಾರ್ಯಕರ್ತರು ಮುಖಂಡರು ಮಾಡಿರೋದು ತಪ್ಪೇ. ಅದು ಸ್ಥಳೀಯ ಶಾಸಕರು ನೋಡ್ಕೊಂಡಿದ್ದಾರೆ. ಇಷ್ಟಕ್ಕೆಲ್ಲ ಕೂಡ ಕಾರಣ ಯಾರು ಅನ್ನೋದನ್ನ ರಾಜ್ಯ ಮತ್ತು ರಾಜ್ಯದ ಜನರು, ಕಾನೂನು ಸುವ್ಯವಸ್ಥೆ ಯಾವ ರೀತಿ ಇದೆ, ಅಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಇವತ್ತು ಪೊಲೀಸ್ ಇಲಾಖೆ ತನಿಖೆ ಮಾಡಲೇಬೇಕು. ಇದೊಂದು ದೊಡ್ಡ ದುರಂತ. ಬನ್ನಿ ನೋಡೋಣ. ಇಲ್ಲಿ ಗಲಾಟೆ ನಡೆದಿದ್ದು ಏನು ಅನ್ನೋದನ್ನ ಸ್ವಲ್ಪ ತಿಳಿಯೋಣ, ರಾಜ್ಯವೇ ಕೂಡ ನೋಡಬೇಕು. ಇಲ್ಲಿ ಗಲಾಟೆ ನಡೆದಿದ್ದು ನಮ್ಮ ರಾಜ್ಯ ಸರ್ಕಾರ ನೂರೈವತ್ತು ಕೋಟಿ ವಾಲ್ಮೀಕಿ ಹಣವನ್ನು ನುಂಗಿದ್ದಿಲ್ಲ, ಅದಕ್ಕೋಸ್ಕರವೂ ಅಲ್ಲ. ಮೊನ್ನೆ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಕೋಗಿಲಲ್ಲಿ ಬೇರೆ ದೇಶದಿಂದ ಬಂದವರು ಮನೆ ಧ್ವಂಸ ಮಾಡಿ ಅವರಿಗೆ ಇವತ್ತು ಮನೆ ಕೊಡ್ತಾ ಇದ್ರಲ್ಲ, ಅದಕ್ಕೋಸ್ಕರನೂ ಅಲ್ಲ. ಇವ್ರು ಮಾಡಿದ್ದು ಒಂದು ಬ್ಯಾನರ್ಗೋಸ್ಕರ ಗಲಾಟೆ. ರಾಜಾರೋಷವಾಗಿ ಬ್ಯಾನರ್ಗಳನ್ನ ಬೀದಿಯೆಲ್ಲ ಹಾಕಿದ್ದಾರೆ. ಅದ್ಯಾವುದೋ ಒಂದು ಏರಿಯಾದಲ್ಲಿ ಹಾಕಬಾರ್ದು ಅಂತ ಹೇಳಿ ಹೋಗಿ ಬೇಕಾಗಿ ಹಾಕಿ ಅದೇ ಮನೆ ಮುಂದ್ಗಡೆ ಕೂತ್ಕೊಂಡು ಖಾಸಗಿ ರೌಡಿಗಳು, ಖಾಸಗಿ ಗನ್ಮ್ಯಾನ್ಗಳನ್ನ ಕೂರ್ಕೊಂಡು ಇದೆಲ್ಲ ಪ್ರೀ ಪ್ಲಾನ್ ಮಾಡಿ ಗಲಾಟೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಕ್ಕಂಥವ್ರು ನಮ್ಮ ಕಾಂಗ್ರೆಸ್ನ ಮುಖಂಡರು. ರಾಜ್ಯದಲ್ಲಿ ನೋಡಿ ಯಾವ ರೀತಿ ಕಾನೂನು ಸುವ್ಯವಸ್ಥೆ ಇದೆ ಮತ್ತೆ ಕಾಂಗ್ರೆಸ್ನ ನಡವಳಿಕೆ ಯಾವ ರೀತಿ ಇದೆ ಅನ್ನೋದನ್ನ ಇಡೀ ರಾಜ್ಯವೇ ಕೂಡ ನೋಡಬೇಕು. ಗಲಾಟೆ ಆಗಿದ್ದಿಷ್ಟೇ, ಬ್ಯಾನರ್ಗೋಸ್ಕರನೇ ಅಷ್ಟೇ, ಇನ್ನೇನಿಲ್ಲ ಅಲ್ಲಿ. ವಾಲ್ಮೀಕಿ ಹಣವನ್ನ ನೂರೈವತ್ತು ಕೋಟಿ ನುಂಗ್ಬಿಟ್ರಲ್ಲಪ್ಪ, ಅದ್ರ ಪರವಾಗಿ ಯಾಕೆ ಎತ್ತಲಿಲ್ಲ? ಇವತ್ತು ರಾಜ್ಯದಲ್ಲಿ ಎಷ್ಟೋ ಜನರಿಗೆ ಎರಡೂವರೆ ವರ್ಷದಿಂದ ಒಂದು ಮನೆ ಕೊಟ್ಟಿಲ್ಲ. ಇವತ್ತು ಯಾರೋ ಬೇರೆಯಿಂದ ಬೇರೆ ದೇಶದಿಂದ ಬಂದಂತವ್ರಿಗೆ ಇವತ್ತು ಮನೆ ಕೊಡ್ತಾ ಇದ್ರಲ್ಲ, ಅದ್ರ ಪರವಾಗಿ ಕೂಡ ಗಲಾಟೆ ಎಲ್ಲ ಧ್ವನಿ ಎತ್ತಲಿಲ್ಲ. ನೀವು ನೀವು ಪ್ರೀ ಪ್ಲಾನ್ ಮಾಡ್ಕೊಂಡು ಯಾವುದೋ ಒಂದು ದಂಧೆ ಮಾಡಬೇಕು, ಗಲಾಟೆ ಮಾಡಬೇಕು, ಇನ್ನೊಬ್ಬರನ್ನ ಕಿಂಡಲ್ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ನೀವು ಖಾಸಗಿ ಗನ್ಮ್ಯಾನ್ಗಳನ್ನು ಫೈರ್ ಮಾಡಿ ಅಮಾಯಕರನ್ನು ಬಲಿಪಡಿಸಿದ್ರಲ್ಲ, ರಾಜ್ಯ ನೋಡ್ತಾ ಇದ್ದೆ ನಿಮ್ಮ ಆಡಳಿತಕ್ಕೆ. ಎರಡು ವರ್ಷಗಳಿಂದ ಏನ್ ನಡೀತು, ಇವಾಗ ಬಳ್ಳಾರಿಯಲ್ಲಿ ಏನ್ ನಡೀತು ಅನ್ನೋದಕ್ಕೆ ಉದಾಹರಣೆಗಳು ಹಲವಾರು ಕೂಡ ಸಿಗ್ತಾ ಇದೆ. ಏನೇ ಇರಲಿ, ಬಳ್ಳಾರಿಯಲ್ಲಿ ನಡೆದಂತ ಗಲಾಟೆ ಬಗ್ಗೆ ಅಲ್ಲಿ ಎರಡು ಬಣಗಳು ಕೂಡ, ಎರಡು ಪಕ್ಷ, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಕಾನೂನು ಸುವ್ಯವಸ್ಥೆಯಲ್ಲಿ ಅಲ್ಲಿ ತನಿಖೆ ಆಗಬೇಕು. ಗಲಾಟೆ ಯಾರೇ ಮಾಡಿರಲಿ, ಇವತ್ತು ಅಮಾಯಕರು ಬಲಿಯಾಗಿದ್ರಲ್ಲ, ಸೊ ಅವರಿಗೆ ನ್ಯಾಯ ಕೊಡಿಸ್ಬೇಕು. ಯಾವುದೇ ಪಕ್ಷ ಆಗಿರ್ಲಿ, ಯಾವುದೇ ವ್ಯಕ್ತಿ ಆಗಿರ್ಲಿ, ಇಷ್ಟಕ್ಕೂ ಖಾಸಗಿ ಗನ್ಮ್ಯಾನ್ ಫೈರ್ ಮಾಡೋದಕ್ಕೆ ಅವರಿಗೆ ಅನುಮತಿ ಕೊಟ್ಟಿದ್ಯಾರು? ಇದು ತನಿಖೆ ಆಗಬೇಕು. ಯಾವುದೇ ಆಗಿರ್ಲಿ, ಯಾರೇ ಆಗಿರ್ಲಿ, ಕಾನೂನು ಸುವ್ಯವಸ್ಥೆಯಲ್ಲಿ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು. ಅದು ಬಿಜೆಪಿ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಬೇರೆಯವನಾಗಿರ್ಲಿ.
ಏ ನಡ್ರಿ.